ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಈ Impatience plant ನಾವು ಬೇಸಿಗೆ ಕಾಲದಲ್ಲಿ ಯಾವ ರೀತಿಯಾಗಿ ಕೇರ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇದು ವಿಂಟರ್ ಸೀಸನ್ ಫ್ಲವರ್ ಅಂತ ಹೇಳ್ತಾರೆ, ಬ ಆದರೆ ಇದು ವರ್ಷ ಪೂರ್ತಿ ಬರುವಂಥ ಹೂವಿನ ಗಿಡ ಅಂತ ನಾನು ಹೇಳ್ತೇನೆ. ಇದನ್ನು ನೀವು ಸ್ವಲ್ಪ ಕೇರ್ ಮಾಡಿದ್ರೆ ಬೇಸಿಗೆನಲ್ಲೂ ಕೂಡ ಇದು ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಹೆಚ್ಚು ಕಡಿಮೆ ವರ್ಷ ಪೂರ್ತಿ ಹೂ ಬರುತ್ತೆ ಇದರಲ್ಲಿ. ನೀವು ಇದನ್ನು ಏನಂದರೆ ಇದಕ್ಕೆ ನೀರು ಮತ್ತು ಬಿಸಿಲು ಅದನ್ನು ನೀವು ಸರಿಯಾಗಿ ನೋಡ್ಕೊಂಬಿಟ್ರೆ ಸಾಕು, ತುಂಬಾ ಈಸಿಯಾಗಿ ಗ್ರೋ ಆಗುವಂಥ ಗಿಡ ಇದು. ಇದನ್ನು ನೀವು ನೆಲದಲ್ಲಿ ಹಾಕಿದ್ರೂ ಬರುತ್ತೆ, ಪಾಟಲ್ಲಿ ಹಾಕಿದ್ರೂ ಬರುತ್ತೆ. ಇದರಲ್ಲಿ ಸುಮಾರು ಕಲರ್ಸ್ ಬರುತ್ತೆ. ಹಾಗೆ ಇದು ನಾನಿವತ್ತು ನಾನೀಗೇನು ತೋರಿಸ್ತಾ ಇದ್ದೀನಲ್ಲ, ಇದು ಲೋಕಲ್ ವೆರೈಟಿ Impatience plant ಇದು. ಇದಕ್ಕೆ ನೀರ್ಸೋನೆ ಅಂತಲೂ ಹೇಳ್ತಾರೆ. ಇದರಲ್ಲೇ ಇನ್ನೊಂದು ಹೈಬ್ರಿಡ್ ವೆರೈಟಿ ಬರುತ್ತೆ, ಅದು ಸ್ವಲ್ಪ ನಾಜೂಕಾಗಿರುವಂಥ ಗಿಡ, ಅದು ಬೇಗ ಒಣಗೋಗ್ಬಿಡುತ್ತೆ. ಇದು ಲೋಕಲ್ ವೆರೈಟಿ ಆದರೆ ನಿಮಗೆ ಯಾವಾಗಲೂ ಹೂಗಳನ್ನ ಕೊಡುತ್ತೆ, ಹಾಗೆಯೇ ಬೇಸಿಗೆನಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ ಗಿಡ. ಇದಕ್ಕೆ ಬಿಸಿಲು, ನೀವು ಬಿಸಿಲಲ್ಲಿಟ್ಟರೂ ಈ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೀರನ್ನು ಮಾತ್ರ ನೀವು ನೋಡಿಬಿಟ್ಟು ಹಾಕಬೇಕು. ನೀರು ಅತಿಯಾಗಿ ಹಾಕಿದಾಗ ಈ ಗಿಡ ಬೇಗ ಹಾಳಾಗಿಬಿಡುತ್ತೆ. ಹಾಗಾಗಿ ನೀವು ನೀ ಮಣ್ಣು ಹಸಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟು ನೀವು ಆಮೇಲೆ ನೀರನ್ನು ಕೊಡಿ. ಇನ್ನು ಇದಕ್ಕೆ ಮಿಲಿಬಗ್ಸ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ ಬೇಸಿಗೆನಲ್ಲಿ. ನೀವೇನು ಮಾಡಬೇಕು, ಬೇಸಿಗೆನಲ್ಲಿ ನೀಮ್ ಆಯಿಲ್ ಮತ್ತು ಒಂದು ಸ್ವಲ್ಪ ಲಿಕ್ವಿಡ್ ಹ್ಯಾಂಡ್ ವಾಶ್ನ ಹಾಕಿಬಿಟ್ಟು ನೈಟ್ ಅಥವಾ ಬೆಳಗ ಮುಂಜಾನೆ ಬಿಸಿಲಿರೋ ಬರೋಕ್ಕಿಂತ ಮುಂಚೆ ನೀವು ಇದಕ್ಕೆ ಸ್ಪ್ರೇ ಮಾಡಬೇಕಾಗತ್ತೆ. ಜಾಸ್ತಿ ಇದೆ ಅಂದರೆ ನೀವು ಆ ಕಡ್ಡಿನೇ ಕಟ್ ಮಾಡಿ ತೆಗ್ದಾಕ್ಬಿಡಿ. ಸ್ವಲ್ಪ ಇದೆ ಅಂದರೆ ನೀವು ಎರಡು ದಿನಕ್ಕೊಂದು ಸರಿ ಅದನ್ನು ಸ್ಪ್ರೇ ಮಾಡ್ತಾ ಹೋಗಿ, ಕಂಟ್ರೋಲ್ ಕಂಟ್ರೋಲ್ ಆಗುತ್ತೆ. ಇನ್ನು ಇದನ್ನು ಎರಡು ರೀತಿಯಾಗಿ ಪ್ರೊಪಗೇಷನ್ ಮಾಡ್ಬೋದು, ಒಂದು ಕಟ್ಟಿಂಗಿಂದ, ಇನ್ನೊಂದು ಬೀಜದಿಂದ. ಈಗ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಬೀಜ, ತುಂಬಾ ಚಿಕ್ಕದಾದಂಥ ಬೀಜ. ಇದು ಬೀಜ ಹಾಕಿ ಹೂ ಬಿಡೋಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ, ಒಂದು ಎರಡು ಮೂರು ತಿಂಗಳು. ನೀವು ಕಟ್ಟಿಂಗಿಂದ ಈಸಿಯಾಗಿ ಪ್ರೊಪಗೇಷನ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಈ ಗಿಡ. ಇದರಲ್ಲಿ ಸುಮಾರು ಕಲರ್ಸ್ ಕೂಡ ಬರುತ್ತೆ. ಗಾರ್ಡನಲ್ಲಿ ಇದ್ದಿದ್ದರೆ ಬೇರೆ ಯಾವ ಹೂವಿನ ಗಿಡಗಳು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಇದು. ಆಮೇಲೆ ಇದಕ್ಕೆ ನೀವು ಫರ್ಟಿಲೈಸರ್ ಅಂತ ಬಂದರೆ, ನೀವು ಜಾಸ್ತಿ ಫರ್ಟಿಲೈಸರ್ನ ಇದಕ್ಕೆ ಹಾಕೋ ಹಾಗಿಲ್ಲ. ತುಂಬ ಕಡಿಮೆ ಫರ್ಟಿಲೈಸರ್ನಲ್ಲೇ ಈ ಗಿಡ ಬೆಳೆಯುತ್ತೆ. ನಾವು ಒಂದು ಸಾರಿ ಪಾಟಿಂಗ್ ಮಿಕ್ಸನ್ನು ರೆಡಿ ಮಾಡಿಕೊಂಡಾಗ ಏನು ಫರ್ಟಿಲೈಸರ್ ಹಾಕಿರ್ತೀವಲ್ಲ, ಅದನ್ನು ಅದನ್ನೇ ಅದು ಪೋಷಕಾಂಶ ತೊಗೊಳುತ್ತೆ, ಜಾಸ್ತಿ ತೊಗೊಳಲ್ಲ. ನೀವು ಪದೇ ಪದೇ ಹದಿನೈದು ದಿನಕ್ಕೊಂದು ಸಾರಿ, ತಿಂಗಳಿಗೊಂದು ಸಾರಿ ಇದಕ್ಕೆ ನೀವು ಫರ್ಟಿಲೈಸರ್ ಕೊಡಬೇಕು ಅಂತ ಏನಿಲ್ಲ. ಹಾಕಿದ್ಮೇಲೆ ಒಂದು ಸ್ವಲ್ಪ ದಿನ, ಒಂದು ನಾಲ್ಕೈದು ತಿಂಗಳು ಆದಮೇಲೂ ಕೂಡ ನೀವು ಕೊಡ್ಕೋಬೋದು.
ಈ Impatience plant ಬೆಳೆಯೋದು ತುಂಬಾ ಈಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you.